Audio Jungle. Audio Jungle.
Karnataka ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಅಧೀನದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ರಾಜ್ಯದಾದ್ಯಂತ ಎಂಟುನೂರ ಇಪ್ಪತ್ತೊಂದು ವಸತಿ ಶಾಲೆ ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಇಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ವಸತಿಯುತ ಶಿಕ್ಷಣವನ್ನು ಉಚಿತವಾಗಿ ಪಡೆಯುತ್ತಿದ್ದಾರೆ. ಕ್ರೈಸ ಕಾಯಂ ಬೋಧಕ ಬೋಧಕೇತರ ಸಿಬ್ಬಂದಿಗಳ ಪಠಣ ಶ್ರಮದಿಂದ ವಸತಿ ಶಾಲೆಗಳು ಎಸ್ ಎಸ್ ಎಲ್ ಸಿ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿ ವರ್ಷ ಉತ್ತಮ ಗುಣಮಟ್ಟದ ಫಲಿತಾಂಶವನ್ನು ನೀಡುತ್ತಾ ಬರ್ತಾ ಇವೆ. ನವೋದಯ ವಿದ್ಯಾಲಯ ಮತ್ತು ಶಿಕ್ಷಣ ಇಲಾಖೆ ಶಾಲೆಗಳ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಆಶ್ರಮ ಶಾಲೆಗಳ ಒಂದು ಬೋಧಕ ಬೋಧಕೇತರ ನೌಕರರಿಗೆ ದೊರೆಯುವ ಹಲವು ಸೌಲಭ್ಯಗಳು ಕ್ರೈಸ್ ನೌಕರರಿಗೆ ದೊರೀತಾ ಇಲ್ಲ. ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ, ಕಾಯಂ ನೌಕರರಿಗೆ ಜ್ಯೋತಿ ಸಂಜೀವಿನಿ ಸೌಲಭ್ಯ ಅನುಷ್ಠಾನಗೊಳಿಸುವುದು, ಮರಣ ಮತ್ತು ನಿವೃತ್ತಿ ಉಪಾದಾನ ಸೌಲಭ್ಯ ಒದಗಿಸುವುದು, ಮನೆ ಬಾಡಿಗೆ ಮತ್ತು ಕಡಿತದಿಂದ ವಿನಾಯಿತಿ ನೀಡುವುದು, ಕಾಯಂ ನೌಕರರಿಗೆ ಹತ್ತು ಪರ್ಸೆಂಟ್ ವಿಶೇಷ ಭತ್ಯೆ ಮಂಜೂರು ಮಾಡುವುದು, ಹೀಗೆ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಗುಣಮಟ್ಟದ ವಸತಿ ಶಿಕ್ಷಣ ನೀಡುವ ಸಲುವಾಗಿ ಕ್ರೈಸ್ ವಸತಿ ಶಾಲೆಗಳ ನೌಕರರ ಸಮಸ್ಯೆಗಳನ್ನು ಪರಿಷ್ಕರಿಸಬೇಕಾಗಿ ಮಾನ್ಯರಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿಗಳು ಆದ ಸೂರ್ಯಕಾಂತ್ ಹೊಸಮನಿಯವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಮ್ಮ ಕಾಯಂ ನೌಕರರು ಬಹಳ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಮುಂದಿನ ಸತ್ಯಾಗ್ರಹದ ರೂಪುರೇಷೆಯನ್ನ ಮಾನ್ಯರ ಗಮನಕ್ಕೆ ತಂದರು. ಸಂದರ್ಭದಲ್ಲಿ ಕರ್ನಾಟಕ ವಸತಿ ಚಿತ್ರಕಲಾ ಚಿತ್ರ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗರಾಜ್ ಸೂಗೂರು, ವಿಜಯಪುರ ಜಿಲ್ಲೆಯ R S E A ಅಧ್ಯಕ್ಷರು ಅಂಬರೀಶ್ ಇ ಎಂ ಎಸ್, ಉಪಾಧ್ಯಕ್ಷರು ಶ್ರೀಮತಿ ಶಬನಮ್ ಅತ್ತಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ವಿಜಯ್ ಪವಾರ್, ಕ್ರೈಸ್ನ ಎಲ್ಲ ಬೋಧಕ ಬೋಧಕೇತರ ನೌಕರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅಲ್ಲದೆ ಈಡೇರಿಸುವ ಬಗ್ಗೆ ಒಂದು ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಪರಿಹಾರ ಸಿಕ್ಕಿಲ್ಲ. ಅದರಿಂದ ವಸತಿ ಶಾಲೆಗಳ ನೌಕರ ಸಂಘ ಬೆಂಗಳೂರು ವತಿಯಿಂದ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಂವಿಧಾನಾತ್ಮಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕಪ್ಪು ಪಟ್ಟೆ ಕಟ್ಟಿಕೊಂಡು ಕರ್ತವ್ಯ ನಿರ್ವಹಿಸಿದ್ದೇವೆ ಅಂತ ತಿಳಿಸಲಾಯಿತು.
ನಾವು ಕ್ರೈಸ್ತಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮ್ಮ ಕೆಲವೊಂದು ಐದು ಬೇಡಿಕೆ ಒಳಗ ನಾವು ಡೈರೆಕ್ಟರೇಟ್ ಆಗಬೇಕು ಅಂತ ಭಾಳ ದಿನಗಳಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಸತತವಾಗಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ನಾವು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸತ್ಯಾಗ್ರಹ ಮಾಡಿದ್ವಿ. ಅದು ಸಂವಿಧಾನಾತ್ಮಕವಾದಂಥ ಸತ್ಯಾಗ್ರಹ ಮಾಡಿದ್ರು ಅದ್ರದ್ದು ಯಾವುದೇ ರೀತಿಯ ಆ, ಅದರ ರಿಸಲ್ಟ್ ಬರದೇ ಇರುವ ಕಾರಣ ಇವತ್ತು ನಾವು ಜಿಲ್ಲಾ ಹಂತದಲ್ಲಿ ಈ ಈ ಸತ್ಯಾಗ್ರಹವನ್ನು ಆ, ಕೈಗೊಂಡಿವಿ. ಸೊ ಆದಷ್ಟು ನಮ್ಮ ಬೇಡಿಕೆಗಳನ್ನು ಪೂರೈಸಬೇಕಂತ ಘನ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೇವೆ. ಹೆಸರು.
ನಾವು ಇವತ್ತು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಂವಿಧಾನಾತ್ಮಕ ಹೋರಾಟವನ್ನ ಮಾಡೋದಕ್ಕೆ ಎರಡನೇ ತಾರೀಕಿಗೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಮನವಿಯನ್ನ ಕೊಡ್ತಾ ಇದ್ದೀವಿ. ಆ, ನಾವು ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಹದಿಮೂರು ವರ್ಷಗಳಿಂದ, ಅಂದರೆ ಎರಡ್ ಸಾವಿರದ ಹನ್ನೆರಡರಿಂದ ನಾವು ಇಲ್ಲಿ ಒಂದು ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಎಲ್ಲ ರಾಜ್ಯದಾದ್ಯಂತ ನಮ್ಮ ಮೊರಾರ್ಜಿ ವಸತಿ ಶಾಲೆಗಳು, ಕಿತ್ತೂರು ರಾಣಿ ವಸತಿ ಶಾಲೆಗಳು, ಆ, ಈ ರೀತಿ ಅಂಬೇಡ್ಕರ್ ವಸತಿ ಶಾಲೆಗಳು, ಇಂದಿರಾ ಗಾಂಧಿ ವಸತಿ ಶಾಲೆಗಳು ಆ, ಬಹಳ ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾ ಇದ್ದಾವು. ಎಲ್ಲ ಶಿಕ್ಷಕರು ಆ, ಶ್ರಮವಹಿಸಿ ದುಡಿತಾ ಇದ್ದೀವಿ. ಆದರೆ ನಮ್ಮದು ಒಂದು ಕಳಕಳಿಯ ವಿನಂತಿ ಏನಂತಂದರೆ, ನಮ್ಮನ್ನು ನಿರ್ದೇಶನ ಮಾಡಿ ಸರ್ಕಾರಿ ನೌಕರರಂತ ಪರಿಗಣಿಸ್ರಿ. ಆ, ನಾವು ಎಲ್ಲಿ ಸಹ ನಮಗೆ K G R D number ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ನಮಗೆ ಸೆಕ್ಯೂರಿಟಿ ಇಲ್ಲ, ಮತ್ತು ನಮ್ಮ ಕುಟುಂಬಗಳಿಗೂ ಏನೂ ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಸೊ ಅದಕ್ಕೆ ನಮ್ಮದೊಂದು ಬೇಡಿಕೆ ಏನಂತಂದರೆ, ನಮ್ಮ ಆ, ಪ್ರ- ಹೋರಾಟ ಯಾವುದೇ ಒಂದು ಸರ್ಕಾರದ ವಿರುದ್ಧವಾಗಿಲ್ಲ, ಅಧಿಕಾರಿಗಳ ವಿರುದ್ಧವಾಗಿಲ್ಲ. ಕೇವಲ ನಮ್ಮ ಬೇಡಿಕೆಗೋಸ್ಕರ ನಾವೇನು ಮಾಡ್ತಾ ಇದೀವಿ ಅಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆ, ಈ ಮೊರಾರ್ಜಿ ಆ, ಶಾಲೆಗಳು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿನೂ ಇದ್ದಾವೆ, ಆಮೇಲೆ ಬಿ ಸಿ ಮೈನಾರಿಟಿಯಲ್ಲಿನೂ ಇದ್ದಾವೆ. ಆದರೆ ಅವರಿಗಳಿಗೆ ಎಲ್ಲ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸವಲತ್ತುಗಳು ಅವರಿಗಿದಾವೆ. ಯಾಕಂತಂದ್ರೆ ಅವರು ತಮ್ಮ ಒಂದು ಏನಂತಂದ್ರೆ ಇಲಾಖೆಯಲ್ಲಿ ಮರ್ಜ್ ಆಗಿ ವರ್ಕ್ ಮಾಡ್ತಾ ಇದ್ದಾವೆ. ಸರ್, ನಾವು ಅದೇ ಮೊರಾರ್ಜಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಅದೇ ಒಂದು ವಸತಿ ಶಾಲೆಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಆದರೆ ನಾವು ನಿರ್ದೇಶನ ಆಗಿಲ್ಲ ಅಂತ ಅನ್ಕೋಸ್ಕರ ನಮ್ಗೆ ಯಾವುದೇ ಸವಲತ್ತುಗಳು ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಯಾವ ರೀತಿ ನೀವು ಹಿಂದುಳಿದ ವ- ಯಾವ ರೀತಿ ನೀವು ಮೈನಾರಿಟಿಯಲ್ಲಿ ನೀವು ಮರ್ಜ್ ಮಾಡಿಕೊಂಡು ಅವರನ್ನು ಸರ್ಕಾರಿ ನೌಕರಂತ ಪರಿಗಣಿಸಿದ್ರು, ಅದೇ ರೀತಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯನ್ನು ನಮ್ಮನ್ನ ಮರ್ಜ್ ಮಾಡಿ ನಮಗೂ ಒಂದು ನಿರ್ದೇಶನ ಮಾಡಿಕೊಟ್ಟು ನಮಗೂ ಅದೇ ರೀತಿ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ನಮ್ಗೆ ಸಿಗಲಿ ಅಂತೇಳಿ ನಾವು ಇದೊಂದು ಪ್ರತಿಭಟನೆಯ ಮೂಲಕ ನಾವೆಲ್ಲರ ನಮ್ಮ ಎಲ್ಲ ಅಧಿಕಾರಿಗಳಲ್ಲಿ ನಾವು ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆ, ಶಬ್ನಮ್ ಅತ್ತಾರ್, ಉಪಾಧ್ಯಕ್ಷರು, ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ವಿಜಯಪುರ ಜಿಲ್ಲಾ ಘಟಕ.
ಹಾಂ, ಓಕೆ. ಇವತ್ತಿನ ದಿನ ಆ, ನಾವು ಕರ್ನಾಟಕ ವಸತಿ ಶಾಲಾ ನೌಕರರ ಸಂಘ ಬೆಂಗಳೂರು ವತಿಯಿಂದ ವಿಜಯಪುರ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಮ- ಒಂದು ಮೌನ ಮೆರವಣಿಗೆ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನೌಕರರ ಬಂಧುಗಳು ಶಾಂತ ರೀತಿಯಿಂದ ಆ, ನಾವು ಇವತ್ತಿನ ದಿನ ಮನವಿ ಪತ್ರವನ್ನು ಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ನಾವು ಹೋಗ್ತಾ ಇದ್ದೀವಿ. ಯಾಕಂದರೆ ಕಳೆದ ಹದಿಮೂರು ವರ್ಷಗಳಿಂದ ನಾವು ವಸತಿ ಶಾಲಾ ನೌಕರರು ಇಲ್ಲಿ ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸಂಘದ ನೌಕರರು ಅಂತ ಹೇಳಿ ನಮಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಯಾವುದೇ ಸೌಲಭ್ಯಗಳು ಇಲ್ಲದೆ ನಾವೆಲ್ಲರೂ ವಂಚಿತರಾಗಿದ್ದೀವಿ. ನಮ್ಮ ಜೊತೆಗೆ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಆ, ವಸತಿ ಶಾಲೆಗಳು ಆ ನಿರ್ದೇಶನಾಲಯವಾಗಿ ಮಾರ್ಪಾಟ ಮಾಡಿ ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ದೊರಕಿಸ್ಕೊಡ್ತಕ್ಕಂಥ ಒಂದು ಕೆಲಸ ಸರ್ಕಾರ ಮಾಡಿದೆ. ಆದರೆ ಕ- ಇಲ್ಲಿ ಆ, ವಸತಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ನೌಕರರುಗಳೆಲ್ಲರಿಗೂ ಮಲತಾಯಿ ಧೋರಣೆಯನ್ನು ಮಾಡೋದ್ರ ಮುಖಾಂತರ ನಾವೇನು ಹದಿಮೂರು ವರ್ಷಗಳಿಂದ ಕೇಳ್ತಾ ಇದ್ದೀವಿ. ಅಂದರೆ ನಮಗೆ ಸರ್ಕಾರ ನೌ ಆ, ನೌಕರರಿಗೆ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡಿ ಅಂತಕ್ಕಂಥ ಮನವಿಯನ್ನು ನಾವು ಪ್ರತಿ ವರ್ಷ ಮನವಿ ನೀಡ್ತಾನೆ ಇದ್ದೀವಿ. ಇದಕ್ಕೆ ಸರ್ಕಾರದಿಂದ ಅಥವಾ ಅಧಿಕಾರಿಗಳಿಂದ ಯಾವುದೇ ತರಹದ ಒಂದು ನಮಗೆ ಸೌಲಭ್ಯ ನೀಡ್ತೀವಿ ಅಂತಕ್ಕಂಥ ಒಂದು ಆದೇಶ ಇಲ್ಲದೆ ನಾವೆಲ್ಲರೂ ಕಂಗಾಲಾಗಿ ಕಳೆದ ದಿನಾಂಕ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿಯೂ ಸಹ ಅಧಿಕಾರಿಗಳು ಬಂದರು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ರೀತಿಯಲ್ಲಿ ಯಾವುದೇ ಥರದ ಆದೇಶಗಳನ್ನು ನೀಡದೆ ನಮಗೆ ಹಾಗೆ ಕಳಿಸಿದ್ರು. ನಾವು ಅಲ್ಲೇ ಘೋಷಣೆ ಮಾಡಿದ್ದೀವಿ, ನಾವು ನೀವು ಒಂದು ವೇಳೆ ನಮ್ಮ ಬೇಡಿಕೆಗಳನ್ನು ಈ ಏನು ಫ್ರೀಡಮ್ ಪಾರ್ಕ್ನಲ್ಲಿ ಈಡೇರಿಸದೇ ಇದ್ದ ಪಕ್ಷದಲ್ಲಿ ನಾವು ಜಿಲ್ಲಾ ಹಂತದಲ್ಲಿ ಹೋರಾಟವನ್ನು ಕೈಗೊಳ್ತೀವಿ ಅಂತಕ್ಕಂಥ ಘೋಷಣೆ ನಾವು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಘೋಷಣೆ ಮಾಡಿ ಇವತ್ತಿನ ನಾವು ಜಿಲ್ಲಾ ಹಂತದಲ್ಲಿ ಶಾಲೆಗಳನ್ನು ಬೈಕಟ್ ಮಾಡಿ ಎಲ್ಲ ವಸತಿ ಶಾಲಾ ನೌಕರರು, ಪ್ರಾಂಶುಪಾಲರ ಸಂಘದವರು, ಏನು ಇಡೀ ಎಲ್ಲ ಕೇಡರ್ನ ನೌಕರರು ಇವತ್ತಿನ ನಾವೆಲ್ಲರೂ ಒಕ್ಕೂರಿನಿಂದ ಜಿಲ್ಲಾಧಿಕಾರಿಗಳಿಗೆ ಶಾಂತ ರೀತಿಯಿಂದ ಮೌನ ಮೆರವಣಿಗೆಯ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಇವತ್ತಿನ ಮಾಡ್ತಾ ಇದ್ದೀವಿ.